Shakti Yojane ಅಂದ್ರೆ ಉಚಿತ ಬಸ್ ಪ್ರಯಾಣದ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಯಾವ ಬಸ್ ಕೂಡ ನಿಮ್ಗೆ ರಸ್ತೆಯಲ್ಲಿ ಕಾಣೋದಿಲ್ಲ. ಯಾಕಂದ್ರೆ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳೇ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಕಾರಣ, ಸರ್ಕಾರ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನಮ್ಮ ತೊಂದರೆಗಳನ್ನ ಪರಿಹರಿಸ್ತಾ ಇಲ್ಲ. ಮೂವತ್ತೆಂಟು ತಿಂಗಳಿಂದ, ಕಳೆದ ಮೂವತ್ತೆಂಟು ತಿಂಗಳಿಂದ ನಮ್ಗೆ ಹೈಯೆಸ್ಟ್ ಮೊತ್ತವನ್ನ ಕೊಟ್ಟಿಲ್ಲ ಅವರು. ಅದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಆಗುತ್ತೆ. ಗ್ರಾಚ್ಯುಟಿ ಕೂಡ ಕೊಟ್ಟಿಲ್ಲ ರಿಟೈರ್ಮೆಂಟ್ ಆದಂತವರಿಗೆ, ಅದು ನಾನೂರ ತೊಂಬತ್ತೊಂಬತ್ತು ಕೋಟಿ ಆಗುತ್ತೆ. ಸೊ ಇಷ್ಟು ಕಡಿಮೆ ಬಸ್ ಅಲ್ಲಿ ಅಷ್ಟೊಂದು ಹೆಚ್ಚಿನ ಪ್ರಮಾಣದ ಪ್ರಯಾಣಿಕರನ್ನ ಹತ್ತಿಸ್ಕೊಂಡು ಹೋಗ್ತೀವಿ, ಅಷ್ಟು ರಿಸ್ಕ್, ಟೆನ್ಷನ್ ಎಲ್ಲವನ್ನೂ ಮ್ಯಾನೇಜ್ ಮಾಡಿದ್ರು ಕೂಡ ನಮ್ಗೆ ಸ್ಯಾಲ್ರಿನೂ ಹೈಕ್ ಮಾಡಿಲ್ಲ, ಯಾವುದೇ ರೀತಿಯಾದ ಸ್ಪಂದಿಸ್ತಾ ಇಲ್ಲ ಸರ್ಕಾರ ಅಂತ ಈ ರೀತಿಯಾಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಬಟ್ ಸರ್ಕಾರ ಸ್ಟ್ರಿಕ್ಟ್ ಆಗಿ ಇಲ್ಲ, ಎಲ್ಲರೂ ಕೂಡ ನೀವು ಬಸ್ಗಳನ್ನ ನಡೆಸಲೇಬೇಕು ಅಂತ ಹೇಳಿದ್ರು ಸಹಿತ, ಬಟ್ ಅವ್ರು ಮಾತ್ರ ಇಲ್ಲ, ನಮಗೆ ಮೂವತ್ತೊಂದನೇ ತಾರೀಕೊಳಗೆ ಏನಾದ್ರೂ ಅವರು ಹೆಲ್ಪ್ ಮಾಡಿದ್ರೆ ಅಥವಾ ಸಹಾಯಹಸ್ತ ನೀಡ್ಲಿಕ್ಕೆ ಮುಂದಾದ್ರೆ ನಾವು ವಿಚಾರ ಮಾಡ್ತೀವಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಡಿಸೆಂಬರ್ ಮೂವತ್ತೊಂದಕ್ಕೆ ಸ್ಟ್ರೈಕ್ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇದ್ರೆ, ಆ ಎರಡ್ ದಿನ ಒಂದೆರಡು ಸ್ವಲ್ಪ ಮನೇಲಿ ಕುತ್ಕೊಳ್ಳಿ, ಯಾರೆಲ್ಲ ಪ್ರಯಾಣ ಮಾಡ್ಬೇಕು ಅನ್ಕೊಂಡಿದ್ರು, ಇಷ್ಟು ದಿನ ಓಡಾಡಿದ್ರು ಅವರಿಗೂ ಸ್ವಲ್ಪ ಸಹಾಯ ಸಿಗ್ಲಿ ಅನ್ನೋದು ನಮ್ಮ ಭಾವನೆ. ಸೊ ಗಂಡ್ಮಕ್ಳಿಗೂ ಕೂಡ ಉಚಿತ ಬಸ್ ಪ್ರಯಾಣ ಸಿಗುತ್ತೆ ಅಂತ ಅಲ್ಲಿ ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ರ, ಅದಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗಂಡ್ಮಕ್ಳಿಗೂ ಕೂಡ ನಾವು ಉಚಿತ ಬಸ್ ಪ್ರಯಾಣ ಕೊಟ್ಬಿಟ್ರೆ ಸಾರಿಗೆ ಇಲಾಖೆಯನ್ನೇ ಮುಚ್ಚಬೇಕಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಷ್ಟರಲ್ಲ ಇದೇ ಎಷ್ಟು ಏಳು ಹನ್ನೊಂದು ಅಂತಾರಲ್ಲ, ಆ ತರ ಆಗಿದೆ. ಇನ್ನ ಅದನ್ನು ಕೂಡ ಕೊಟ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ಅನ್ನುವಂತ ಅವರ ಮಾತಿನ ಉದ್ದೇಶ.